ನಮ್ಮ ಏಪ್ರಿಲ್ ಸಹ ಸಭೆಯನ್ನು ಹೇಳಿದರು ಆ ಸಭೆಯನ್ನು ನಾವು ಏಪ್ರಿಲ್ ಹತ್ತೊಂಬತ್ತರಂದು ಮುಂಜಾನೆ ಹನ್ನೊಂದಿಗೆ ಸಭೆಯನ್ನು ಕರೆದಿದ್ವಿ ಆ ಸಭೆಗೆ ಸಮುದಾಯದ ಎಲ್ಲ ಮಂತ್ರಿಗಳು ಮಾಜಿ ಶಾಸಕರು ವಿಧಾನ ಪರಿಷತ್ ಸದಸ್ಯರು ಶಾಸಕರು ಹಾಗೂ ಎಲ್ಲ ರಾಜ್ಯದ ಎಲ್ಲ ಘಟಕಗಳ ಪದಾಧಿಕಾರಿಗಳು ಮತ್ತು ಸೀನ ಇರಬಹುದು ರೈತಗಳಿಗೆ ಇರಬಹುದು ಯುವಕರಿಗೆ ಕುರಿತು ಮಹತ್ವಾದ ನಿರ್ಧಾರ ಪ್ರಕಟಣೆಯನ್ನ ಮಾಡುವುದಿತ್ತು ಎಲ್ಲರೂ ಕೂಡ ಈ ಸಮುದಾಯದ ಕಟ್ಟಕಡೆ ವ್ಯಕ್ತಿ ಕೂಡ ಈ ಒಂದು ತೀರ್ಮಾನದಲ್ಲಿ ಸಮುದಾಯಕ್ಕೆ ಇವತ್ತು ಸ್ವಾಮೀಜಿ ದೊಡ್ಡವರಲ್ಲ ಜನಪ್ರತಿನಿಧಿ ದೊಡ್ಡವರಲ್ಲ ಇಲ್ಲಿ ಸಮುದಾಯ ಸ್ವಾಮೀಜಿ ಜನಪ್ರತಿನಿಧಿಗಳು ಕಟ್ಟ ಕಡೆ ವ್ಯಕ್ತಿ ಕೂಡಿ ಸಂಘಟನೆ ಮಾಡಿದಾಗ ಸಮುದಾಯದ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಪ್ರಗತಿಯನ್ನ ಸಾಧಿಸಕ್ಕೆ ಸಾಧ್ಯ ಇದೆ ವಿನ ಸಮುದಾಯದ ಮುಖಂಡರಲ್ಲಿ ನಮ್ಮ ಯುವಕರಲ್ಲಿ ನಾನು ವಿನಂತಿ ಮಾಡ್ತೀನಿ ನೀವೇನಾದರೂ ಸಮಾಜದ ಬಗ್ಗೆ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ವಿಷಯಗಳನ್ನ ಮತ್ತೊಮ್ಮೆ ಪರಾಮರ್ಶೆ ಮಾಡಿಕೊಂಡು ಮಾಧ್ಯಮಗಳ ಮುಂದಾಗಲಿ ಅಥವಾ ಸೋಷಿಯಲ್ ಮೀಡಿಯಾಗಳಲ್ಲಿ ಹೇಳಿ ಹೇಳಿಕ ಇಚ್ಛೆ ಪಡ್ತೀನಿ ಯಾವುದೋ ಒಂದು ವಿಷಯಕ್ಕೆ ಇವತ್ತು ಅನೇಕ ಸಮುದಾಯಗಳ ದೊಡ್ಡ ದೊಡ್ಡ ಸಮುದಾಯಗಳಲ್ಲಿರ್ಬೋದು ಸಣ್ಣ ಸಮುದಾಯಗಳಲ್ಲಿರ್ಬೋದು ಅಥವಾ ಸುರಕ್ಷಿತ ಸಮುದಾಯಗಳಲ್ಲಿರ್ಬೋದು ಎಲ್ಲವೂ ವೈಚಾರಿಕ ಮುಂತಾದಲ್ಲಿ ಹೇಳುತ್ತೆ ಆದ್ರೆ ಆ ಒಂದು ಪರಿಸ್ಥಿತಿ ಯಾವ ರೀತಿ ಇರುತ್ತಪ್ಪ ಅಂತಂದ್ರೆ ಅನಿವಾರ್ಯ ಒಂದು ಸಂದರ್ಭದಲ್ಲಿ ಕಠಿಣವಾದ ನಿರ್ಧಾರವನ್ನು ತೆಗೆದುಕೊಳ್ಬೇಕಾಗತ್ತ ತೆಗೆದುಕೊಳ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ಪರ ಇರೋದಂತಕ್ಕಂಥ ವಿಷಯ ಇದೇ ಇರುತ್ತೆ ಅದರ ಹಿನ್ನೆಲೆಯಲ್ಲಿ ಒಂದು ಸದುದ್ದೇಶ ಆ ಸದುದ್ದೇಶವನ್ನ ಮುಂದಿನ ದಿನಗಳಲ್ಲಿ ನಾವು ಹೇಳ್ತೀವಿ ಏಪ್ರಿಲ್ ಹತ್ತೊಂಬತ್ತರಂದು ಆ ನಿರ್ಧಾರ ಪ್ರಕಟ ಆಗುತ್ತೆ ಯಾವುದೇ ರೀತಿಯ ಹೋರಾಟ ಕುವೆ ಮೀಸಲಾತಿ ಹೋರಾಟ ನಿಂತಿರೋದಿಲ್ಲ ನಮ್ಮ ಕೊಟ್ಟರೆ ನಾವು ಸ್ವೀಕಾರ ಮಾಡ್ತೀವಿ ಜಾತಿ ಸೋರಿಕೆ ಆಗಿದೆ ಆ ಒಂದು ಹತ್ತು ವರ್ಷಗಳ ಹಿಂದಿನ ವರದಿ ಮೇಲೆ ಯಾವ ರೀತಿ ಮೀಸಲಾತಿಗಳು ಮೀಸಲಾತಿ ವರ್ಗೀಕರಣ ಕ್ಲಾಸಿಫಿಕೇಶನ್ ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇನ್ನೂ ಈ ವಾರ್ಡ್ ಹಲವಾರು ಸಭೆಗಳು ಆದ ಕಾರಣ ನಮ್ಮ ಸಮುದಾಯಕ್ಕೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದೂರ ವರ್ಗ ಅಂತ ಹೇಳುವುದರ ಬದಲಾಗಿ ಹಿಂದೂರ ವರ್ಗ ಅಂತ ಹೇಳಿ ಮಾನ್ಯ ಸರ್ಕಾರ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಪ್ರಕಟಣೆಯನ್ನು ಅಂತ ಹೇಳಿ ಅಂತ ಮಾಡ್ತೇನೆ ಈ ಟೂ ಇಂಡ್ ಇಸ್ಲಾತ್ಮ ಹೋರಾಟದಲ್ಲಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಎರಡು ಬಾರಿ ನಮ್ಮ ಸಮುದಾಯದ ಜೀವನ ಹೋದಾಗ ಸ್ವಾಮೀಜಿಯವರ ನೇತೃತ್ವದಲ್ಲಿ ಒಂದು ಬಾರಿ ಸಮಾಜ ಮುಖಂಡು ಮತ್ತು ವಕೀಲರ ಜೊತೆ ಹೋದಾಗ ಇಲ್ಲ ಬಸವರಾಜ ಬೊಮ್ಮಾಯಿ ಪಟ್ಟಂತ ಮಾತಿನಂತೆ ನಾನು ಕೊಟ್ಟು ಕೋರ್ಟ್ನಲ್ಲಿ ನಾನು ಯಥಾಸ್ಥಿತಿಕ ಟೂಡಿಯನ್ನು ಕೊಟ್ಟು ಅಲ್ಪಸಂಖ್ಯಾತರ ಟೂಡಿ ಮೀಸಲಾತಿಯನ್ನು ಮತ್ತೆ ನಾವು ಯಥಾಸ್ಥಿತಿ ಮುಂದುವರಿಸ್ತೀವಿ ಅಂತ ಅಪ್ಡೇಟ್ ಕೊಟ್ಟು ಕೊಟ್ಟಂಗೆ ನಾನು ಕೊಡೋದಿಲ್ಲ ನನಗೆ ಅದೇ ಆದ ಒಂದು ಕಾನೂನು ತಜ್ಞರ ಜೊತೆಗೆ ಚರ್ಚಿಸಿ ನಾನು ನಿಮ್ಮ ಸಮುದಾಯಕ್ಕೆ ನ್ಯಾಯವನ್ನು ಕೊಡ್ತೀನಿ ಅಂದಾಗ ಇಲ್ಲ ನೀವು ಮಾತು ಕೊಡಬೇಕಂದಾಗ ನಾನು ಮಾತು ಕೊಡೋದಂತೆ ಸಿದ್ದರಾಮಯ್ಯ ಸಹ ಸಾಧ್ಯ ಬಹುಶಃ ಜಾತಿ ಒಂದೇ ಸಮುದಾಯಕ್ಕೆ ಎಲ್ಲಿ ಕೂಡ ಮೀಸಲಾತಿಯನ್ನು ಕೊಡೋಕೆ ಕೊಡಲಿಲ್ಲ ಎಲ್ಲ ಸಮುದಾಯಗಳ ಒಂದು ಸಮೀಕ್ಷೆ ಜನಸಂಖ್ಯೆ ಆದಷ್ಟು ಮೀಸಲಾತಿಯನ್ನು ಪ್ರಕಟಣೆ ಮಾಡಿದಾಗ ಮಾತ್ರ ನಮ್ಮ ಸಮುದಾಯ ಸಿಗುತ್ತಾ ಅಂತಕ್ಕಂಥದ್ದು ನಮ್ಮ ಅನೇಕ ಹಿರಿಯ ವಕೀಲರ ವಾದ ಆ ಕಾಲ ಇಪ್ಪತ್ತು ನಾವು ಎಲ್ಲೇ ಒಂದು ಕಡೆ ಸರ್ಕಾರಗಳನ್ನ ಬಿಜೆಪಿ ಸರ್ಕಾರ ಇರ್ಬೋದು ಕಾಂಗ್ರೆಸ್ ಸರ್ಕಾರ ಇರ್ಬೋದು ಇನ್ನೊಂದು ಮತ್ತೊಂದು ಸರ್ಕಾರಗಳು ಬರ್ಬೋದು ಸರ್ಕಾರದ ಜನಪ್ರತಿನಿಧಿಗಳನ್ನ ಸರ್ಕಾರದಲ್ಲಿರ್ತಕ್ಕಂಥ ಕಾನೂನು ತೊಡಕುಗಳನ್ನ ತಿಳಿದುಕೊಂಡು ನಾವು ಹೋರಾಡ ಹೋರಾಟದ ಒಂದು ಭಾಗ ನಮ್ಮ ಒಂದು ಮನವಿಯನ್ನು ಕೂಡ ಆಯೋಗದಲ್ಲಿ ಕಳೆದ ಇಪ್ಪತ್ತೆಂಟು ಮೂವತ್ತು ವರ್ಷದ ಹೋರಾಟದಲ್ಲಿ ಒಂದು ಮನವಿಯನ್ನು ಕೂಡ ಆಯೋಗದಲ್ಲಿ ನಾವು ಅರಮನೆ ಮೈದಾನದಲ್ಲಿ ಸೇರಿದ್ವಿ ಅವಾಗ ನಾವು ಅರ್ಜಿಯನ್ನು ತೆಗೆದುಕೊಂಡ್ರು ವಿಚಾರಣೆ ಮಾಡಿದ್ರು ದಾಖಲಾತಿಗಳನ್ನು ತೆಗೆದುಕೊಂಡ್ರು ಸರ್ವೆ ಮಾಡಿದ್ರು ಆ ಸರ್ವೇದಲ್ಲಿ ಇನ್ನೂ ಹನ್ನೆರಡು ಜಿಲ್ಲೆಗಳ ಸರ್ವೆ ಬಾಕಿ ಇದೆ ಮಧ್ಯಂತರ ಔಷಧದಲ್ಲಿ ಮಾನ್ಯ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ನಮಗೆ ಕೂಡಿ ಕೊಟ್ಟು ಮತ್ತೆ ನಮ್ಮನ್ನು ಮೋಸವನ್ನು ಮಾಡಿದ್ರು ತಾಯಿ ಮೇಲೆ ಪ್ರಮಾಣ ಮಾಡಿದ್ರು ನಾವು ಪೂಜರಿಗೆ ನಮ್ಮ ಸಾಹೇಬರು ಕಾಶ್ಯಕುಮಾರ್ ಸಾಹೇಬರು ನಮ್ಮ ಎಲ್ಲ ಟ್ರಸ್ಟಿಗಳು ಹೇಳಿದ್ವಿ ಹೋರಾಟ ಒಂದು ಭಾಗ ಹೋರಾಟದ ನಂತರದಲ್ಲಿ ಮೀಸಲಾತಿಯನ್ನು ಪಡೆದುಕೊಳ್ಳುವುದು ನಿರಂತರ ಪ್ರಕ್ರಿಯೆ ಒಂದೇ ದಿನಕ್ಕೆ ಅವಶ್ಯ ಸಿಗುವುದಿಲ್ಲ ಜನ ನಲ್ಲಿ ಹೋರಾಟ ಇರ್ಬೋದು ಪಟೇಲ ಸುದೀರ್ಘವಾದ ಹೋರಾಟಗಳನ್ನ ಮಾಡಿದಾಗ ನಮ್ಮ ಸಮುದಾಯ ಮೂರರಿಂದ ನಾಲ್ಕು ಮೂರು ವರ್ಷದಲ್ಲಿ ಒಂದು ಹಂತಕ್ಕೆ ಬಂದಾಗ ಪದೇ ಪದೇ ಹೋರಾಟಗಳನ್ನು ಮಾಡುವುದರ ಮುಖಾಂತರ ನಾವು ಸರ್ಕಾರದ ಕೆಟ್ಟನಿಗೆ ಗುರಿಯಾಗಿ ಆಗಿರುವ ನನ್ನ ವೈಯಕ್ತಿಕ ಅಭಿಪ್ರಾಯ ಆದರೆ ಮೀಸಲಾತಿಯನ್ನು ಪಡೆಯೋದು ಕೇವಲ ಸ್ವಾಮೀಜಿ ಕೆಲಸ ನಮ್ಮ ಕೆಲಸ ಇದೆ ಇಲ್ಲಿ ಸಮುದಾಯ ಅಂತಂದಾಗ ಸ್ವಾಮೀಜಿಗಳನ್ನೇ ಕೇಂದ್ರೀಕರಿಸುವುದು ಅಥವಾ ಒಬ್ಬ ಕೇಂದ್ರೀಕರಿಸುವುದು ಅಥವಾ ಇಲ್ಲಿರ್ತಕ್ಕಂಥ ಯಾವುದೋ ಒಬ್ಬ ವ್ಯಕ್ತಿಯನ್ನು ಕೇಂದ್ರೀಕರಿಸುವ ಸಮುದಾಯ ಕೆಲಸ ಸಮುದಾಯದ ಗುರುಗಳ ಕೆಲಸ ಏನಪ್ಪಾ ಅಂತಂದ್ರೆ ಎಲ್ಲರನ್ನ ತಮ್ಮೊಂದಿಗೆ ತೆಗೆದುಕೊಂಡು ಒಳಗೊಳ್ಳುವಿಕೆ ಮುಖಾಂತರ ವಾಸ್ತತ್ವ ಭಾವನೆಯಿಂದ ತೆಗೆದುಕೊಂಡು ಹೋಗ್ತಕ್ಕಂಥ ಅನುದಾನ ನೀಡಿ ಪ್ರಸ್ತುತಿ ಅಂತ ಅನೇಕ ತೀರ್ಮಾನಗಳನ್ನು ಮೊನ್ನೆ ನಮ್ಮ ಶಿಶಿ ಪಾಟೀಲ್ ಸಾಹೇಬ್ ಹೇಳಿದ್ರು ನಾವು ಅಲ್ಲೇ ಒಂದು ಜಾಗಕ್ಕೆ ಹೋಗಿ ಮಾಡಕ್ಕೆ ಅಂತ ಹೇಳಿ ಒಬ್ಬ ಮಾಜಿ ಸಚಿವರಾಗಿ ಪ್ರಸ್ತುತ ಶಾಸಕರಾಗಿ ನಿಮ್ಮ ವಿಚಾರಗಳನ್ನ ಮಾಧ್ಯಮಗಳ ಮುಂದೆ ಮಾತನಾಡುವಾಗ ವಿಚಾರ ಮಾಡಿ ಮಾತಾಡಬೇಕು ಆಲ್ರೆಡಿ ಒಂದು ಪೀಠ ಇದೆ ಸ್ವೀಟ್ ಡೆವಲಪ್ಮೆಂಟ್ ಆಗಿಲ್ಲ ಮಠ ಡೆವಲಪ್ಮೆಂಟ್ ಆಗಿಲ್ಲ ಅಂತ ಹೇಳ್ತಂತ ಸಚಿವರು ನೀವು ನೋಕೋಪಿ ಸಚಿವರು ಇದ್ದಲ್ಲ ನೀವು ಒಂದು ಏನಾದರೂ ಒಂದು ಅಲ್ಲಿ ಹಾಸ್ಟೆಲ್ ಅನ್ನ ಉಚಿತ ಪ್ರಸಾದದಲ್ಲಿ ಒಂದು ಶಾಲೆಯನ್ನು ಕಟ್ಟಬಹುದಿತ್ತಲ್ಲ ಮಾತಾಡುವ ಮುಖಾಂತರ ಸಮುದಾಯದಲ್ಲಿ ಪರ ಮತ್ತು ವಿರೋಧದ ಹೇಳಿಕೆ ನೀಡುವುದರ ಮುಖಾಂತರ ಸಮಾಜವನ್ನು ದಾರಿ ತಪ್ಪತಕ್ಕಂಥ ಕೆಲಸವನ್ನ ಮಾಡಬಾರದು ಅಂತಕ್ಕಂಥ ಮಾತನ್ನ ನಾನು ಸಮುದಾಯ ಪರವಾಗಿ ಅವರಿಗೆ ಎಚ್ಚರಿಕೆ ಅದಕ್ಕೆ ದಯವಿಟ್ಟು ಮುದ್ರಣ ಮತ್ತು ಟಿವಿ ಮಾಧ್ಯಮ ದೃಶ್ಯ ಮಾಧ್ಯಮದ ಎಲ್ಲ ಮಿತ್ರ ವಿನಂತಿ ಮಾಡ್ತೀನಿ ಇದು ರಾಜ್ಯ ಮಟ್ಟದ ಸುದ್ದಿ ಆಗಬೇಕಾದ್ರೆ ಆ ದಿನ ನಾವು ಸಭೆಯನ್ನು ಕೂಡ ಸಂದರ್ಭದಲ್ಲಿ ಹತ್ತೊಂಬತ್ತರಂದು ಹನ್ನೊಂದೂವರೆ ಗಂಟೆಗೆ ಎಲ್ಲ ಜನಪ್ರತಿನಿಧಿಗಳ ಎಲ್ಲ ರಾಜ್ಯ ಮಟ್ಟದ ಪದಾಧಿಕಾರಿಗಳ ಜಿಲ್ಲಾಧ್ಯಕ್ಷರ ತಾಲೂಕಾಧ್ಯಕ್ಷರ ಅಧ್ಯಕ್ಷರ ಸಭೆಯನ್ನು ಕರೆದು ಅಲ್ಲಿ ಎಲ್ಲ ಒಂದು ಎಲ್ಲ ವಿಷಯಗಳ ಬಗ್ಗೆ ಕೃತಿ ಇರ್ಬೋದು ಮಠದ ಅಭಿವೃದ್ಧಿ ಇರ್ಬೋದು ಅನೇಕ ವಿಷಯಗಳ ಬಗ್ಗೆ ಚರ್ಚಿಸಿ ಅಲ್ಲಿ ಸಾರ್ವತ್ರಿಕವಾದ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ನಾವು ಮಾರುಕವಾದ ನಿರ್ಧಾರವನ್ನು ನಮ್ಮ ಟ್ರಸ್ಟ್ಗಳು ಮತ್ತು ಸಮಾಜ ಪದಾರ್ಥಗಳು